ಸಿದ್ಧಾರೂಢರ ಚರಿತ್ರೆಯನ್ನು ಹೇಳಾಕತ್ತಿದ್ದೆ. ಬಹುಶಃ ಗುರುಪಾದೇಶ್ವರರು ಆ ಅರ್ಧ ರೊಟ್ಟಿ ಶರಣಪ್ಪ ತಂದುಕೊಡುವಂಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಅವನಿಗೆ ಆಶೀರ್ವಾದವನ್ನು ಮಾಡ್ಯಾರ, ಆಶೀರ್ವಾದವನ್ನು ಮಾಡ್ಯಾರ. ಆಶೀರ್ವಾದವನ್ನು ಮಾಡಿ ಆನಂದವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಬ್ರು ಏನೇನೋ ಅಂದಾರ. ಅಂದದು ಎಲ್ಲಿ ಮುಟ್ಟ್ಯದಂತ ಕೇಳಿದರೆ, ಆ ದೇಸಾಯಿ ಕಲ್ಲೂರಿನಲ್ಲಿರ್ತಕ್ಕಂಥ, ಆ ದೇಸಾಯಿ ಕಲ್ಲೂರನ್ನು ಆಳ್ತಾ ಇರುವಂಥ ಒಬ್ಬ ಸಾತ್ವಿಕ ಜಗದೇವ ಜಗದೇವರಾವ್ ದೇಶ್ಮುಖ್ ಅಂತ ಹೇಳಿರ್ತಾರೆ. ಅವ್ರಿಗೆ ಹೋಗಿ ಮುಟ್ತದೆ, ಅವ್ರಿಗೆ ಹೋಗಿ ಮುಟ್ತದೆ. ಮುಟ್ಟಿದಾಗ ಜಗದೇವರಾವ್ ದೇಶ್ಮುಖ್ರಿಗೆ ಮುಟ್ಟಿದಾಗ ಹಂಗಾರ ಊರ್ ಜನ ಎಲ್ಲ ಹೇಳಕತ್ತಾರೆ, ಯಾರವ ಅಲ್ಯಾಕೆ ಕುಂತಾನ? ಆ ಎಲ್ಲ ವಿಚಾರವನ್ನ ಜಗದೇವರಾವ್ ದೇಶಮುಖರು ಕಿವಿಗೆ ಬೀಳ್ತದ. ಅವನು ಪರೀಕ್ಷೆ ಮಾಡಬೇಕು ಅಂತ ವಿಚಾರ ಮಾಡ್ತಾರೆ. ಬಂಗಾರ ಸುಟ್ಟಾಗ ಬಂಗಾರದ್ದು ಬೆಲೆ ಗೊತ್ತಾಗ್ತದೆ. ಬಂಗಾರ ಒಯ್ದು ತಿಪ್ಪ್ಯಾಗ ಹೋಗ್ಕೊಟ್ರು ಕೂಡ ಬಂಗಾರ ಜಂಗ್ ಹಿಡಿಯಂಗಿಲ್ಲ, ಕಬ್ಬಣಿದ್ರೆ ತುಕ್ಕು ಹಿಡಿತದ, ತುಕ್ಕು ಹಿಡಿತದೆ. ಇದು ಚೊಕ್ಕ ಬಂಗಾರ ಇತ್ತು, ಆ ಭಾಳ ಶ್ರೇಷ್ಠ ಬಂಗಾರ ಇತ್ತು, ಅಪರಂಜಿ ಇತ್ತು. ಹೆದರ್ಲಿಲ್ಲ. ಊರ್ ಜನರ ಬರಲಿ, ದೇಶಮುಖ ಅಲ್ಲ ಮುಖ್ಯಮಂತ್ರಿ ಬರಲಿ ಅಂತಂದ್ರು. ಹೆಂಗಿದ್ರು ಗುರುಪಾದಪ್ಪನವರು? ತಮ್ಮ ಪೂಜೆ ಅನುಷ್ಠಾನದಲ್ಲಿ ಆನಂದವಾಗಿದ್ರು. ದೇಶಮುಖ್ರು ಹೇಳ್ತಾರೆ, ಜಗದೇವರಾವ್ ದೇಶಮುಖ್ರು ಹೇಳ್ತಾರೆ, ನೀವು ನಾಳೆ ಏನು ಮಾಡ್ರಿ ಅಂತ ಕೇಳಿದ್ರೆ, ಅವ ಎಲ್ಲಿರ್ತಾನಲ್ಲ ಅಲ್ಲೇನು ಕಂಟಿ ಗಿಂಟಿ ಎಲ್ಲ ಅದಾವಲ್ಲ, ಊರ್ ಜನ ಎಲ್ಲ ಕೊಡ್ಲಿ ತಗೊಂಡು ಬರ್ರಿ, ಅದನ್ನು ಕಡ್ದು ಬಿಡ್ರಿ ಅಂತಂದ್ರು, ಅದನ್ನು ಕಡ್ದು ಬಿಡ್ರಿ ಅಂತಂದ್ರು. ಕೂಡಿದ ಜನ ಕೇಳ್ತೀರಾ ನೀವು? ಕೊಡ್ಲಿ ಅದು ತಗೊಂಡ್ರು, ಕಡ್ದು ಬಿಟ್ರೆ. ಅದನ್ನು ಕಡ್ದು ಗುಡ್ಲೆ ಏನಾಯಿತು ಅಂತ ಕೇಳಿದರೆ ಅದು ಎಲ್ಲ ಸ್ವಚ್ಛ ಆಯಿತು. ಸ್ವಚ್ಛ ಆದಾಗ ಎಲ್ಲರೂ ಹೋಗಿ ನೋಡ್ತಾರೆ, ಗುರುಪಾದಪ್ಪ ಯಾವ ಕಟ್ಟಿತ್ತಲ್ಲ, ಮೊದಲು ಕೂತಿದ್ನಲ್ಲ, ಆ ಕಟ್ಟಿ ಮೇಲೆ ತನ್ನನ್ನು ತಾನು ಮರೆತು ಶಿವಾನಂದದಲ್ಲಿ ಆನಂದವಾಗಿ ಕೂತ್ಕೊಂಡು ಜಪವನ್ನು ಮಾಡಾಕತ್ತಿದ್ದ, ಜಪವನ್ನು ಮಾಡಾಕತ್ತಿದ್ದ. ಎಲ್ಲರೂ ಹೋಗಿ ಸಮೀಪದಿಂದ ನೋಡ್ತಾರೆ, ಕಳ್ಳ ಕಳ್ಳ ಅಂತಾರೆ. ಕೊಳ್ಳಾಗ್ರಿ ರುದ್ರಾಕ್ಷಿ ಸರ ಇದ್ವು, ಹಣಿ ಮೇಲೆ ವಿಭೂತಿ ಇತ್ತು, ಲಿಂಗ ಇತ್ತು, ಮುಖದಲ್ಲಿ ನೋಡ್ಲಿಕ್ಕೆ ಚಿತ್ಕಳೆ ಅನ್ನುವಂಥದ್ದು ಕಾಣ್ತಿದ್ರು. ಎಲ್ಲರೂ ಬೆರಗಾಗ್ತಾರೆ, ಬೆರಗಾಗ್ತಾರೆ. ಜಗದೇವನಪ್ಪನವರು ಬೆರಗಾಗಿ ಬಿಡ್ತಾರೆ. ಬೆರಗಾಗಿ ಕಳ್ಳ ಅಂತಿದ್ವಿ, ತಪ್ಪಾಯ್ತಪ್ಪ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕಂತ ಹೇಳ್ತಾರಲ್ಲ, ಬೆಳಗಿದ್ದ ಹಾಲಲ್ಲ ವಿಷವೂ ಇರಬಹುದು. ಆ ನೋಡ್ರಿ, ಹಾಗೆ ನಾವು ನಿನಗೆ ತಪ್ಪಂದ್ವಿ ಅಂತೇಳಿ ಎಲ್ಲರೂ ಸರೆಂಡರ್ ಆಗ್ತಾರೆ, ಸರೆಂಡರ್ ಆಗ್ತಾರೆ, ಗುರುಪಾದಪ್ಪನಿಗೆ ಸರೆಂಡರ್ ಆಗ್ತಾರೆ ಅಂದು ಆಶೀರ್ವಾದವನ್ನು ಪಡಿತಾರೆ. ಮುಂದೆ ಗುರುಪಾದಪ್ಪನವರೊಂದು ಮಾತನ್ನು ಹೇಳ್ತಾರೆ, ಎಲ್ಲ ಭಕ್ತಾದಿಗಳನ್ನು ಕೂಡಿಸಿ ಒಂದು ಮಾತು ಹೇಳ್ತಾರೆ. ಅಪ್ಪ, ನೀವು ಎಷ್ಟು ಮರ್ತು ಬಿಟ್ಟಿರಲ್ಲ ನೀವು ಅಂತಾರೆ ಗುರುಪಾದಪ್ಪನವ್ರ ಭಕ್ತರಿಗೆಲ್ಲ. ಅಪ್ಪ, ಮರ್ತು ಬಿಟ್ರಿ ನೀವೆಲ್ಲರೂ, ಇಲ್ಲೇ ನಿಮ್ಮ ಊರಿನಲ್ಲಿ ಈ ಜಾಗ ಇದೆ ಅಲ್ಲ, ಈ ಜಾಗದೊಳಗೆ ಒಬ್ಬ ಮಲ್ಲಯ್ಯ ಅದಾನ, ಮಲ್ಲಯ್ಯ ಹೂತೋಗ್ಯಾನ, ಮಲ್ಲಯ್ಯನ ಗುಡಿ ಐತಿ, ನೀವೆಲ್ಲ ಮರ್ತು ಬಿಟ್ಟಿರಲ್ಲ ಅಂತಾರೆ. ಮರ್ತು ಕುಂತೀರಿ, ಅದಕ್ಕೆ ನಿಮ್ಗೆ ದರಿದ್ರತನ ಹತ್ತದ. ಆ ಮಲ್ಲಯ್ಯ ಒಳಗೆ ಮಣ್ಣು ಮುಚ್ಚಾನ, ಮಣ್ಣಾಗದಾನ ಮಲ್ಲಯ್ಯ, ಅವನು ಹೊರಗೆ ತೆಗೀರಿ, ನಿಮ್ಗೆ ಸುಖ ಆಗ್ತದೆ, ನಿಮ್ಮ ಊರಿಗೆ ಮಳೆ ಬೆಳೆ ಎಲ್ಲ ಸುಖ ಸಮೃದ್ಧಿ ಆಗ್ತದ ಅಂತ ಹೇಳಿ ಯಾರು ಹೇಳ್ತಾರೆ? ಗುರುಪಾದಪ್ಪ ಹೇಳ್ತಾನೆ. ಗುರುಪಾದಪ್ಪ ಹೇಳಿದಾಗ ಎಲ್ಲರೂ ಆನಂದವಾಗಿ ಎಲ್ಲಿದೆ ಅಂತ ಕೇಳ್ತಾರೆ. ಆ ಎಲ್ಲಿದೆ ಅಂತ ಕೇಳಿದಾಗ ಗುರುಪಾದಪ್ಪ ಜಗ ತೋರಿಸಿರ್ತಾನೆ, ಇನ್ನೂ ತೆಗೆದಿಲ್ಲ. ಆ ಗುಡಿ ಎಲ್ಲಿದೆ? ಮಣ್ಣಲ್ಲಿ ಹೂತು ಹೋಗಿದೆ, ಮಣ್ಣಿನ ಒಳಗಡೆ ಇದೆ, ಹೂತು ಹೋಗಿದೆ, ಇನ್ನೂ ತೆಗೆದಿಲ್ಲ. ಗುರುಪಾದಪ್ಪ ತೋರ್ಸಾನ, ಹಿಂಗೆ ಕೈ ಮಾಡ್ಯಾನ ನೋಡ್ರಿ, ತ್ರಿಕಾಲ ಜ್ಞಾನಿ ಇದ್ದ. ಮೊನ್ನೆ ಈ ನಾದ್ ಯಾವುದದು ಇಲ್ಲಿ ಯಾವ ಊರು ಬರ್ತದಲ್ಲ, ಅಲ್ಲಿ ತೋರಿಸಿದ್ರಲ್ಲ, ಒಬ್ರು ಗುಡಿ ತೋರಿಸಿದ್ರಲ್ಲ, ಕೆಳಗಡೆ ಲಿಂಗ ಇದೆ ಅಲ್ಲ, ಗೌರ್ ಗೌರ್ ಬಿ ಹತ್ರ ತೋರಿಸಿದ್ರಲ್ಲ, ಅಲ್ಲಿ ಒಂದು ಮಲ್ಲಯ್ಯನ ಗುಡಿಯನ್ನು, ಮಲ್ಲಿಕಾರ್ಜುನ ಲಿಂಗ ಇರುವಂಥದ್ದನ್ನು ತೋರಿಸಿದ್ರು. ನಿಮಗೆಲ್ಲ ಗೊತ್ತಿರ್ಬೇಕು, ಒಂದು ಎರಡು ಮೂರು ವರ್ಷದ ಹಿಂದೆ ಒಂದು ಘಟನೆ ಪೇಪರ್ನಾಗೆಲ್ಲ ಬಂತು. ಬಹುಶಃ ಹಂಗೇನಾಯಿತು ಅಂತ ಕೇಳಿದರೆ, ಅಲ್ಲಿ ನಮ್ಮ ಗುರುಪಾದೇಶ್ವರು ಕೂಡ ಇಲ್ಲಿ ಮಲ್ಲಯ್ಯ ಅದಾನ ನೋಡ್ರಿ ಅಂದಾಗ ಇವ್ರು ನೋಡಿ ಬಹಳ ಆನಂದ ಆಗ್ತದೆ. ಆ ದೇಶಮುಖ್ರಂತಾರೆ, ಅಪ್ಪ ನಿನ್ನನ್ನು ನೋಡಿ ನಾ ಏನೋ ಕಳ್ಳ ಅಂತ ತಿಳ್ಕೊಂಡಿದ್ದೆ, ಏನೋ ಯಾವನೋ ಅದಾನ ಅಂತ ತಿಳ್ಕೊಂಡಿದ್ದೆ, ನಿನ್ನನ್ನು ನೋಡಿ ಏನಾಯಿತು ಅಂತ ಕೇಳಿದ್ರೆ ನನ್ನ ಆತ್ಮದಲ್ಲಿ ಪರಿವರ್ತನೆ ಬರ್ಲಿಕ್ಕತ್ತದೆ. ಇವನನ್ನು ನೋಡಿದ ಕೂಡಲೇ ನನ್ನಲ್ಲಿ ನನಗರಿಯದಂತೆ ಒಂದು ಬದಲಾವಣೆನ ಆಗ್ತಾ ಇದೆ. ಯಾರಿಗೂ ಹೆದರ್ಲಾರ್ದಂಥ ನನ್ನ ಗುಂಡಿಗೆ ಈ ತಪಸ್ವಿಯನ್ನು ಕಂಡು ಅವನು ಉದ್ದಕ್ಕೆ ಅವನ ಪಾದಕ್ಕೆ ಬಾಗಬೇಕು ಅನ್ನುವಂಥ ಭಾವ ಬರಾಕತ್ತತಿ ಅಂತ ಹೇಳಿ ಯಾರು ಹೇಳ್ತಾರೆ? ಜಗದೇವರಾವ್ ದೇಶಮುಖ್ರು ಹೇಳ್ತಾರೆ. ಹೇಳಿ ಆ ಗೌರವವನ್ನು ಕೊಡ್ತಾರೆ. ತಮ್ಮ ಇವ ಮಹಾಯೋಗಿಗಳದಾನ್ರು, ಇವನನ್ನು ಕರ್ಕೊಂಡೋಗಿ ಊರಾಗೆಲ್ಲ ಮೆರವಣಿಗೆ ಮಾಡೋಣ, ಇದೆಲ್ಲ ಏಕ ಊರಿನಿಂದ ಇರ್ತಕ್ಕಂಥ ಈ ಗುಡಿ ಮಠ ಇರ್ತಕ್ಕಂಥ ಎಲ್ಲ ಕಂಟಿ ಕಾವಲುಗಳನ್ನು ನೀವೇನು ಮಾಡ್ರಿ, ಕಡೆದು ಸ್ವಚ್ಛ ದಾರಿಯನ್ನು ಮಾಡ್ರಿ ಅಂತಾರೆ. ಅದನ್ನೆಲ್ಲ ಸ್ವಚ್ಛ ಕಡದ ಜನ ಎಲ್ಲ ಏನು ಮಾಡ್ತಾರೆ, ದಾರಿಯನ್ನು ಮಾಡ್ತಾರೆ. ದಾರಿ ರೆಡಿ ಆಗ್ಯದ. ಮುಂದೇನಾಗ್ತದೆ ಯಾವಾಗ ನೋಡೋಣ? ನಾಳಿನ ಪುರಾಣದಲ್ಲಿ ನೋಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ಈಗ ನಾನು ಅರ್ಜೆಂಟ್ ಒಂದು ಮುಂದೆ ನಾಟಕ ಉದ್ಘಾಟನೆಗೆ ಹೋಗಬೇಕಾಗ್ಯದ. ಅದಕ್ಕೆ ನಮ್ಮ ಸಮಿತಿಯವರು ಏನು ಹೇಳ್ತಾರೆ ಅದನ್ನು ನಾವೆಲ್ಲ ಕೇಳಿ ಪ್ರವಚನಕ್ಕೆ ಮಹಾಮಂಗಲವನ್ನು ಗೈಯೋಣ.
ಗಜ.